ಎಲ್ರಿಗೂ ನಮಸ್ತೆ. ಇವತ್ತು ಶ್ರೀಮತಿ ಎಲಿಸ್ ಸೆರಾವೋ ಇವರು ನಿವೃತ್ತ ಹಿರೇಬೈಲಿನ ಸರ್ಕಾರಿ ಶಾಲೆಯ ಟೀಚರ್ ಆಗಿ 25ನೇ ತಾರೀಕು ಜೂನ್ 2024ರಂದು ದೈವಾಧೀನರಾದರು. ಇವತ್ತು ಅವರ ಪಾರ್ಥಿವ ಶರೀರವನ್ನು ನಾವು ಹಿರೇಬೈಲಿನಲ್ಲಿ ಅವರ ಧರ್ಮ ಕೇಂದ್ರಕ್ಕೆ ತಂದಿದ್ದೇವೆ ಮತ್ತು ಜನಸಾಮಾನ್ಯರು ಎಲ್ಲರೂ, ವಿಶೇಷವಾಗಿ ಅವರ ಕೈಯಿಂದ ಕಲಿತಂತಹ ವಿದ್ಯಾರ್ಥಿಗಳು ಬಂದು ಇಲ್ಲಿ ಅವರಿಗೆ ನಮನ ಸಲ್ಲಿಸ್ತಾ ಇದ್ದಾರೆ. ಶ್ರೀಮತಿ ಎಲಿಸ್ ಸೆರಾವೋರವರು 1937ರಲ್ಲಿ ಜನಿಸಿದ್ದರು. ಅವರು ಒಬ್ಬರೇ ಮಗುವಾಗಿದ್ದರು ಮತ್ತು ತಮ್ಮ ಟೀಚರ್ಸ್ ಟ್ರೈನಿಂಗ್ ಮಾಡಿದ ನಂತರ 37 ವರ್ಷಗಳ ಸುದೀರ್ಘ ಕಾಲ ನಮ್ಮ ಹಿರೇಬೈಲ್ ಸರ್ಕಾರಿ ಶಾಲೆಗೆ ಮೊದಲು ಶಿಕ್ಷಕರಾಗಿ, ನಂತರ ಮುಖ್ಯ ಶಿಕ್ಷಕಿಯಾಗಿ ಅವರು ಸೇವೆ ಸಲ್ಲಿಸಿದ್ದಾರೆ. ಆ 37 ವರ್ಷಗಳ ಹಿಂದೆ ಈ ಹಿರೇಬೈಲು ತುಂಬ ಒಂದು ಬಹಳ ಚಿಕ್ಕ ಹಳ್ಳಿಯಾಗಿತ್ತು. ಇಲ್ಲಿನ ಸುತ್ತಮುತ್ತಲ ಹಳ್ಳಿಗಳ ಎಲ್ಲ ಬಡ ಮಕ್ಕಳಿಗೆ, ಸರ್ಕಾರಿ ಶಾಲೆಗೆ ಹೋಗುವಂತಹ ಎಲ್ಲ ಮಕ್ಕಳಿಗೆ ಉತ್ತಮವಾದಂತಹ ಶಿಕ್ಷೆ, ಮೌಲ್ಯಾಧಾರಿತ ಶಿಕ್ಷಣವನ್ನು ಅವರು ನೀಡಿದ್ದಾರೆ ಮತ್ತು ಈ ಶಾಲೆಯ ಒಂದು ಅಭಿವೃದ್ಧಿಗೋಸ್ಕರ ತುಂಬ ಶ್ರಮಿಸಿ ಈಗ ಈ ಶಾಲೆ ಒಂದು ಉತ್ತಮ ಮಟ್ಟಕ್ಕೆ ಬಂದಿದೆ. ಮಾತ್ರವಲ್ಲ, ತುಂಬ ಬೇರೆ ಬೇರೆ ಹಳ್ಳಿಗಳಿಂದ ಬರುವಂತಹ ಮಕ್ಕಳಿಗೆ ಶ್ರೀಮತಿ ಎಲಿಸ್ ಸೆರಾವೋರವರು ತಮ್ಮ ಉತ್ತಮ ಶಿಕ್ಷಣದಿಂದ ಇವತ್ತು ಅವರು ಬಹಳ ಉತ್ತುಂಗದ ಸ್ಥಾನಕ್ಕೆ ಸೇರುವಂತೆ ಶ್ರಮ ಪಟ್ಟಿದ್ದಾರೆ. ಈ ಮಿಸಸ್ ಎಲಿಜಬೆತ್ ಸೆರಾವೋರವರಿಗೆ ಆರು ಮಕ್ಕಳಿದ್ದು, ಅವರೆಲ್ಲರೂ ತಮ್ಮ ತಮ್ಮ ಜೀವನದಲ್ಲಿ ಮದುವೆಯಾಗಿ, ಮಕ್ಕಳಾಗಿ ದೇಶದ ಎಲ್ಲ ವಿಶ್ವದ ಬೇರೆ ಬೇರೆ ಕಡೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದರೂ, ಈ ಮಕ್ಕಳಿಗೂ ಜನರಿಗೆ ಸೇವೆ ಮಾಡುವಂತಹ ಮತ್ತು ದೇಶಭಕ್ತಿ ಮತ್ತು ದೇವರ ಭಕ್ತಿಯನ್ನು ಕಲಿಸಿದ್ದಾರೆ. ಹೀಗೆ ಇವರು ತಮ್ಮ ಕುಟುಂಬಕ್ಕೆ ಮಾತ್ರವಲ್ಲ, ಸಮಾಜಕ್ಕೆ ತುಂಬ ಸಮಾಜಮುಖಿಯಾಗಿ ಸೇವೆ ಸಲ್ಲಿಸಿದಂತಹ ವ್ಯಕ್ತಿಯಾಗಿದ್ದು, ಇವತ್ತು ಅವರ ನಿಧನದಿಂದ ನಿಜಕ್ಕೂ ನಮ್ಮೆಲ್ಲರಿಗೂ ತುಂಬಲಾಗದ ಒಂದು ನಷ್ಟವಾಗಿದೆ ಅಂತ ಹೇಳ್ತಾ ಹೇಳಲಿಕ್ಕೆ ನನಗೆ ತುಂಬ ದುಃಖವಾಗುತ್ತೆ. ದೇವರು ಅವರಿಗೆ ನಿತ್ಯ ವಿಶ್ರಾಂತಿಯನ್ನು, ಮೋಕ್ಷ ಪ್ರಾಪ್ತಿ ಮಾಡಲಿ. ಅಂತೆಯೇ ಅವರ ಕುಟುಂಬದವರಿಗೂ ಈ ಒಂದು ನಷ್ಟವನ್ನು ಎದುರಿಸುವಂತಹ ಶಕ್ತಿ ದಯಪಾಲಿಸಲಿ ಎಂದು ಹಾರೈಸುತ್ತೇನೆ. ನಾನು ತಾರಾ ಸೆರಾವೋ ಅವರು ನನಗೆ ಚಿಕ್ಕಮ್ಮ ಆಗಬೇಕು. ಧನ್ಯವಾದ.
ಈಗ ಈ ಕಡೆ ಒಂದೇ ಸಾಲಲ್ಲಿ ಬನ್ನಿ, ಒಂದೇ ಸಾಲಲ್ಲಿ ಬನ್ನಿ.
ಹಿರೇಬೈಲಿನ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಸುಮಾರು 30 ವರ್ಷಕ್ಕೂ ಹೆಚ್ಚು ಕಾಲ ಶಿಕ್ಷಕಿ ಹಾಗೂ ಮುಖ್ಯ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಮತಿ ಎಲಿಜಬೆತ್ ಟೀಚರ್ ಅವರು ನಮ್ಮೆಲ್ಲರಿಗೂ ಅಕ್ಷರ ಸರಸ್ವತಿ ಆ ಜ್ಞಾನವನ್ನು ಉಣಬಡಿಸಿದಂಥವರು. ನಮ್ಮ ಬದುಕಿನಲ್ಲಿ ಬೇಕಷ್ಟು ಗುರುಗಳ ಸ್ಥಾನವನ್ನು ತುಂಬಿಕೊಂಡಿದ್ದೇವೆ. ಆದರೆ ಟೀಚರ್ ಎಲಿಜಬೆತ್ ಅವರ ಒಂದು ಗುರುವಿನ ಸ್ಥಾನ ಪ್ರಥಮದ್ದು. ನಮ್ಮೆಲ್ಲರಿಗೂ ಅಕ್ಷರಾಭ್ಯಾಸ ಮಾಡಿ ಜೀವನದ ಎಲ್ಲ ರೀತಿಯ ಪಾಠಗಳನ್ನು ಉಣಬಡಿಸಿ ಈ ಊರಿನ ಬಹಳಷ್ಟು ನಾಗರಿಕರಿಗೆ ವಿದ್ಯಾ ಸರಸ್ವತಿಯನ್ನ ದಾನ ಮಾಡಿದಂಥ ಮಹಾತಾಯಿಯವರು ಇವತ್ತು ನಮ್ಮನ್ನ ಅಗಲಿದ್ದಾರೆ. ಅವರ ಶಿಷ್ಯವೃಂದ ಮತ್ತು ಈ ಊರಿನ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇವೆ. ಅವರು ಪುನಃ ನಮ್ಮ ಊರಿನಲ್ಲಿ ಮತ್ತೆ ಹುಟ್ಟಿ ಬರಲಿ. ಅವರು ಭಗವಂತನ ಪಾದವನ್ನು ಸೇರಿ ಮೋಕ್ಷ ಗಳಿಸುವಂತಹ ಮಹಾ ಆತ್ಮ ಅವರದಾಗಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಭಗವಂತನಲ್ಲಿ ಪ್ರಾರ್ಥಿಸ್ತೇವೆ.